ಅಮ್ಮ ಈಗ ನೀವೇ ಸೇಫ್ ಇದ್ದೀರಾಂಗ್ ಅಲ್ಲ ಅಲ್ಲ ಅಮ್ಮ ನ್ಯೂಸ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊರದಿದ್ದೀರಾ ಅಂತ ಬರ್ತಾ ಇದೆ ಅಮ್ಮ ನೀವು ನ್ಯೂಸ್ ಅಲ್ಲಿ ಉಲ್ಟಾ ಹೊರದಿದ್ದೀರಾ ಅಂತ ಬರ್ತಾ ಇದೆ

ಅಮ್ಮ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿಯಮ್ಮ ವಿಡಿಯೋ ಸ್ಟೇಟ್ಮೆಂಟ್ ಕೇಳಿಸ್ತಾ ಇದೆ ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ ಒಂದು ವಿಡಿಯೋ ಕಾಲ್ ಅಲ್ಲ ಹಾಗೆ ಅಲ್ಲ ಈ ವಿಡಿಯೋ ಕಾಲ್ ಆನ್ ಮಾಡ್ತೀನಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ హలోమ్ విడి అమ్మ అక్సెప్ట్ అక్సెప్ట్ హలోక్సెప్ట్ వీడియో అది ಹಲೋ ಅಮ್ಮ ಎಲ್ಲಿದ್ದೀರಾ ಈಗ ಹಲೋ ಕೇಳಿಸಿದ್ಯಾ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ